ಲೇ ವಿಕೃತ ಕಾಮೆ, ಹೀಗೆ ಅಮಾಯಕ ಹೆಣ್ಣನ್ನು ಕೈ ಹಿಡಿದು ಎಳೆಯುವುದಕ್ಕೆ ನಿನಗೆ ನಾಚಿಕೆ ಆಗಲ್ವೇನೋ?
ಲೇ, ಯಾರ ನೀನು? ನಾ ಹಾಕಿದ ಗಾಳಕ್ಕೆ ಕ್ಷಣಾರ್ಥದಲ್ಲಿ ಆವಿತಾಗುತ್ತಿದ್ದ ನೀನು ತಪ್ಪಿಸಿಬಿಟ್ಟಿಯಲ್ಲ. ಯಾರು ಯಾರಾಗಿರಬಹುದು?
ನಿನ್ನಂತ ಹೆತ್ತ ತಾಯಿಗೆ ಲಾಡಿ ಬಿಚ್ಚ ಹುಚ್ಚು ನಾಯಿ ನನ್ನ ಮಕ್ಕಳನ್ನ ಸೀಳುವ ಹೆಂಟದೆಯ ಗಂಡು ಕರುನಾಡ ಸಿಂಹ ಕಣ ಈ ವಿಜಯ್.
ಸಿಂಹ? ನೀನು ಸಿಂಹವಾದರೆ ನಾನು ದಾರಿಗೆ ಅಡ್ಡ ಹಾದವರ ಪಾಲಿಗೆ ನಿದ್ದೆಗೆಡಿಸುವ ಸಿಂಹ. ಸಿಂಹ ಸ್ವಪ್ನ ಕಣ ಈ ಜಗತ್ ಕಿಲಾಡಿ ಚಕ್ರವರ್ತಿ.
ನಿನ್ನಂತ ಮದವೇರಿದ ಮತ್ತಾನೆಗಳನ್ನು ಸದೆಬಡಿಯುವುದೇ ಈ ವಿಜಯನ ಹುಟ್ಟುಗುಣ.
ಸದಬಡಿಯಲು ನಾನೇನು ಬಳೆ ತೊಟ್ಟಿರೋ ಬಾಲೆ ಅಂದ್ಕೊಂಡಿದ್ದೇನಲ್ಲೋ ಮೂರ್ಖ. ಸದಬಡಿಯುವುದು ನಿನ್ನ ಹುಟ್ಟು ಗುಣ ಆದರೆ ಸದ ಬಡಿಯವರನ್ನು ಇನ್ನಿಲ್ಲದಂತೆ ಮಾಡುವುದೇ ಈ ಚಕ್ರವರ್ತಿಯ ದುರ್ಗುಣ.
ಹೋಗಲಿ ಬಿಡಿ ವಿಜಯ್, ಇಂತಹ ಕಾಡು ಮೃಗಗಳ ಮುಂದೆ ಎಷ್ಟು ಮಾತನಾಡಿದರೂ ಪ್ರಯೋಜನವಿಲ್ಲ. ಕತ್ತೆ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ.
ಲೇ ಸೊಕ್ಕಿದ ಹೆಣ್ಣೆ, ಈ ಚಕ್ರವರ್ತಿಯನ್ನು ಕಾಡು ಮೃಗ ಎಂದು ಬಾಯಿಗೆ ಬಂದಂತೆ ಬೊಗಳುತ್ತಿರುವ ಸುರಪುರದ ಶುಲ್ಕನಕ್ಕೆ ಇವನು ಬಂದು ಕಾಪಾಡಿದೆ ಎಂದು ಬೀಗ ಬೇಡವೇ ಕಾಂಚನ. ಬರುವ ಕಣೆ, ಬರುವ. ಮತ್ತೊಮ್ಮೆ ಸಿಕ್ಕರೆ ನಿನ್ನ ರೆಕ್ಕೆ ಪುಕ್ಕವೆಲ್ಲ ಕಿತ್ತಾಕುವ. ಏಯ್, ನಿನಗೂ ಅಷ್ಟೇ, ಬುದ್ಧಿ ಖರ್ಚು ಮಾಡಿದ್ರೆ ಬೂದಿಗಾಗ್ತೀಯ ಮೈಂಡ್.
ಹೋಗಲೇ ಕರುಪು ನಾಯೆ, ನಿನ್ನಂತ ನಾಯಿಗಳನ್ನ ನೂರೆಂಟು ನೋಡಿದ್ದೀನಿ. ಕಾವೇರಿ, ಇನ್ನು ಮುಂದೆ ಆದ್ರೂ ಸ್ವಲ್ಪ ಹುಷಾರಾಗಿ ಓಡಾಡಿ.
ಸರಿ ಅಣ್ಣ, ನನಗೆ ಕಾಲೇಜಿಗೆ ಟೈಮ್ ಆಯಿತು, ನಾನೇನು ಬರ್ತೀನಿ. ಅಕ್ಕ, ನಾನೇನು ಬರ್ತೀನಿ.
ಆಪತ್ಕಾಲದಲ್ಲಿ ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದಿರಿ. ಈ ನಿಮ್ಮ ಕೃತಜ್ಞತೆಗಳನ್ನ ನಾನು ಹೇಗೆ ತೀರಿಸಬೇಕು ಗೊತ್ತಾಗ್ತಾ ಇಲ್ಲ.
ಇದರಲ್ಲಿ ಉಪಕಾರ ಏನು ಬಂತು ಕಾಂಚನ? ಆಪತ್ಕಾಲದಲ್ಲಿ ಇದ್ದವರನ್ನು ಕಾಪಾಡುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಮುಂದಿಟ್ಟ ಕಾಲನ್ನು ಹಿಂದಿಡುವ ರಣಹೇಡಿಗಳಲ್ಲ ನಮ್ಮ ಚಿತ್ರದುರ್ಗದ ಜನರು. ಚಿತ್ರದುರ್ಗ ಎನ್ನುವ ಈ ವೀರ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಗಂಡು ವೀರ ಮದಕರಿ ಇದ್ದಂತೆ, ಪ್ರತಿಯೊಬ್ಬ ಗಂಡು ಹೆಣ್ಣು ಒನಕೆ ಹೋಗುವಳಿದ್ದಂತೆ. ಹೇಡಿಗಳಾಗಿ 100 ವರ್ಷ ಬಾಳುವುದಕ್ಕಿಂತ ಮುನ್ನುಗ್ಗಿ 3 ದಿನಗಳಲ್ಲಿ ಸೈ ಎನಿಸಿಕೊಳ್ಳುವ ನಾವು ಹುಲಿಗಳೇ ಹೊರತು ಗೋಡೆಯ ಕಚ್ಚಿ ಲೊಚಗುಟ್ಟುವ ಹಲ್ಲಿಗಳಲ್ಲ ಕಾಂಚನ.
ಈ ನಿಮ್ಮ ಮಾತು 100ಕ್ಕೆ 100 ಸತ್ಯ. ಅಂದ ಹಾಗೆ ನಿಮ್ಮ ಫ್ರೆಂಡ್ ಸಂದೇಶ್.